ಅದೃಷ್ಟವಂತ ಪುರುಷರ ಲಕ್ಷಣಗಳು ಹೀಗಿರುತ್ತದೆ. ಪುರುಷರ ಹಣೆ ವಿಶಾಲವಾಗಿದ್ದರೆ ಜೀವನದಲ್ಲಿ ಅವರು ಬಯಸಿದ್ದೆಲ್ಲ ಅವರಿಗೆ ದೊರೆಯುತ್ತದೆ ಎಂದರ್ಥ. ಪುರುಷರ ಕಿವಿ ದೊಡ್ಡದಾಗಿದ್ದರೆ ಭಾಗ್ಯಲಕ್ಷ್ಮಿಯು ಸದಾ ಅವರ ಜೊತೆ ಇರುತ್ತಾಳೆ ಎಂದರ್ಥ. ಪುರುಷರ ಹಲ್ಲು ಒಂದರ ಮೇಲೆ ಒಂದು ಇದ್ದರೆ ಅವರು ತುಂಬಾ ಬುದ್ಧಿವಂತರು ಎಂದರ್ಥ. ಅದೃಷ್ಟವಂತ ಪುರುಷರ ದೇಹದಲ್ಲಿ ತುಂಬಾ ಕೂದಲು ಇರುತ್ತದೆ. ಅಂದರೆ ಬೇರೆಯವರಿಗೆ ಹೋಲಿಸಿದರೆ ಅವರ ದೇಹದಲ್ಲಿ ಕೂದಲು ಹೆಚ್ಚಾಗಿರುತ್ತದೆ. ಪುರುಷರ ಬಲ ಹುಬ್ಬು ಮತ್ತು ಎಡ ಹುಬ್ಬು ಒಂದಕ್ಕೊಂದು ಜಾಯಿಂಟ್ ಆಗಿದ್ದರೆ ಅವರಷ್ಟು ಅದೃಷ್ಟಶಾಲಿಗಳು ಯಾರೂ ಇರಲು ಸಾಧ್ಯವಿಲ್ಲ. ಬಲ ಹುಬ್ಬು ಮತ್ತು ಎಡಹುಬ್ಬು ಜಾಯಿಂಟ್ ಆಗಿರುವ ಪುರುಷರಿಗೆ ಜೀವನದಲ್ಲಿ ಹಣವನ್ನು ಗಳಿಸಲು ಯಾವುದೇ ಕಷ್ಟಗಳು ಎದುರಾಗುವುದಿಲ್ಲ. ಪುರುಷರ ಕಾಲು ಬೆರಳುಗಳು ಉದ್ದ ಇದ್ದರೆ ಜೀವನದಲ್ಲಿ ಅವರು ತುಂಬಾ ಉತ್ತಮ ಸ್ಥಾನಕ್ಕೆ ಹಾಗೂ ಎತ್ತರದ ಸ್ಥಾನಕ್ಕೆ ತಲುಪುತ್ತಾರೆ ಎಂದರ್ಥ. ಪುರುಷರ ಮೂಗು ಚಪ್ಪಟೆಯಾಗಿದ್ದರೆ ಅಂತಹ ಪುರುಷರಿಗೆ ಸುಂದರವಾದ ಹೆಂಡತಿ ಸಿಗುತ್ತಾಳೆ ಎಂದರ್ಥ. ಪುರುಷರ ಕೂದಲು ಬಿಳಿಯಾಗಿದ್ದರೆ ಅವರಿಗೆ ಹೆಚ್ಚು ಜ್ಞಾನ ಇರುತ್ತದೆ ಎಂದರ್ಥ. ಪುರುಷರ ಮೊಣಕಾಲು ಕಪ್ಪಗಾಗಿದ್ದರೆ ಅಂತಹ ಪುರುಷರಿಗೆ ಶನಿದೇವನ ಕೃಪೆ ಯಾವಾಗಲೂ ಇರುತ್ತದೆ ಎಂದರ್ಥ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕೂಡ ಪ್ರೆಸ್ ಮಾಡಿ.